ಹಾಯ್, ಹಲೋ, ನಮಸ್ತೆ ಎಲ್ರಿಗೂ ಕೂಡ Roja Kannada Channelಗೆ ಸ್ವಾಗತ ಸುಸ್ವಾಗತವನ್ನು ತಿಳಿಸ್ತಾ, ಇವತ್ತು ನನ್ನ ಒಂದು ಲೈಫಲ್ಲಿ ಹಾಗೆ ನಮ್ಮ ಮನೆಗೆ ಬಂದಿರುವಂತಹ ಸ್ಪೆಷಲ್ ಮೆಂಬರ್ ಅಂದರೆ ನನ್ನ ಮಗಳ ಬರ್ತಡೇಯ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳ ಎರಡನೇ ವರ್ಷದ ಬರ್ತಡೇ ಆಗಿರುತ್ತೆ. ಅವಳ ಒಂದು ಮುಗ್ಧತೆ, ಅವಳ ಒಂದು ನಗು ಖುಷಿನೇ ನಮಗೆ ತುಂಬ ಖುಷಿ ಕೊಡುತ್ತೆ. ಅವಳು ಚೆನ್ನಾಗಿ, ಯಾವುದೇ ಪೇರೆಂಟ್ಸಿಗಾಗಿರ್ಬೋದು, ಮಕ್ಕಳು ಚೆನ್ನಾಗಿದ್ದರೆ ತುಂಬ ಅದರಲ್ಲೇ ಅವ್ರು ಎಷ್ಟು ಖುಷಿ ಪಡ್ತಾರಲ್ವ, ಹಾಗೆ ನನ್ನ ಮಗಳು ಕೂಡ ಖುಷಿಯಾಗಿದ್ದರೆ ನಮಗೂ ಕೂಡ ಖುಷಿ ಅಂತ ಹೇಳ್ತಾ ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ನ ಶುರು ಮಾಡಿದ್ವಿ. ಹೇಳೋದಾದರೆ ಮೊದಲನೇ ವರ್ಷದ ಬರ್ತಡೇನೂ ಕೂಡ ಚೆನ್ನಾಗಾಯಿತು. ಆ ಒಂದು ಕೆಲವೊಂದು ವೀಡಿಯೋಸ್ ನನಗೆ ಸಿಗಲಿಲ್ಲ, ಹಾಗಾಗಿ ಸೆಕೆಂಡ್ ಹಾಗೆ ಥರ್ಡ್ ಇಯರ್ ಬರ್ಡೇನ ನಾನು ನಿಮಗೆ ತೋರಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು birthday celebration ಅಂದರೆ ಮೇಯ್ನಾಗಿ ನಾವು ಡೆಕೋರೇಷನ್ನ ನೋಡ್ತೀವಲ್ವ, ಈ ಡೆಕೋರೇಷನ್ನ ಮಾಡಿದ್ದು ನಮ್ಮೂರವರೇ. ತುಂಬ ಚೆನ್ನಾಗಿ ಮಾಡಿದರು ಡೆಕೋರೇಷನು. ಬಟ್ ನಮ್ಮ ಮನೆ ಜಾಗ ಆಗಲಿಲ್ಲ ಈ ಡೆಕೋರೇಷನು. ಹಾಗೆ ಬಂದಿರುವಂತಹ ಗೆಸ್ಟು ಮಕ್ಕಳು ಅವರು ಎಲ್ಲ ಬರ್ತಡೇಗೆ ಬಂದಿರುವಂಥವ್ರು, ಅವರಿಗೆಲ್ಲ ಇಡ್ಸೋದಕ್ಕೆ ಜಾಗ ಆಗಲಿಲ್ಲ. ಯಾಕಂದರೆ ಅರ್ಧ ಹಾಲ್ ಫುಲ್ ಡೆಕೋರೇಷನ್ನೇ ತುಂಬಿಟ್ಟಿತ್ತು. ಫೈನಲಿ ಕೇಕ್ ಕಟ್ ಮಾಡಿಸೋದ್ರ ಮುಖಾಂತರ ನನ್ನ ಮಗಳ ಬರ್ಡೇ ಸ್ಟಾರ್ಟ್ ಆಯಿತು. ಇನ್ನು ಕೇಕ್ ಅವಳಿಗೆ ಬೇಬಿ ಬಾರ್ಬಿ ಕೇಕು ತಂದರೆ ಚೆನ್ನಾಗಿ ಸೂಟಬಲ್ ಆಗುತ್ತೆ ಅವಳು ಹಾಕ್ಕೊಂಡಿರುವಂಥ ಕಾಸ್ಟ್ಯೂಮ್ಗೂ ಹಾಗೆ ಕೇಕಿಗೂ ಮ್ಯಾಚ್ ಆಗುತ್ತೆ ಅಂತ ಹೇಳಿಬಿಟ್ಟು ಕೇಕ್ ತರಿಸಿದ್ವಿ. ಇನ್ನು ನಮ್ಮಮ್ಮ, ನಮ್ಮತ್ತೆ ಹಾಗೆ ನನ್ನ ಮಗಳ ಜೊತೆ ಸೆಲ್ಫಿ ಶೇರ್ ಮಾಡಿಕೊಂಡ್ರು. ನನ್ನ ಔಟ್ಫಿಟ್ ಈ ರೀತಿಯಾಗಿತ್ತು. ನಾನು ಕೂಡ ಒಂದು ಸಿಂಪಲ್ ಪಿಂಕ್ ಹಾಗೆ ಟಾಪ್ ಗ್ರೇ ಕಲರ್ ಇರುವಂತಹ ಗೌನ್ನ ಹಾಕ್ಕೊಂಡಿದ್ದೆ. ಇದನ್ನ ನಾನು ಫ್ಲಿಪ್ಕಾರ್ಟಲ್ಲಿ ತರಿಸಿದ್ದು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ನನಗೆ ಆಗ. ಇನ್ನು ನಮ್ಮ ಅಪ್ಪಾಜಿ ಹಾಗೆ ನಮ್ಮ ಹಸ್ಬೆಂಡ್ ಫ್ರೆಂಡ್ಸು ಹಾಗೆ ನನ್ನ ಮೈದ್ನ ಎಲ್ಲರೂ ಕೂಡ ಬಂದಿದ್ದರು ಬರ್ತಡೇಗೆ. ಹಾಗೆ ನಮ್ಮ ಮನೆ ಹತ್ರ ಇರೋರು, ಹಾಗೆ ನಮ್ಮ ಮನೆ ಹತ್ರ ಇರೋ ಅಕ್ಕಪಕ್ಕದ ಮಕ್ಕಳೆಲ್ಲ ಬಂದಿದ್ದರು. ಇನ್ನು ಖುಷಿ ವಿಷಯ ಏನು ಅಂತಂದರೆ ನನ್ನ ತಂಗೀರು ಹಾಗೆ ನಮ್ಮ ಆಂಟಿ ಅವರು ಕೂಡ ನನ್ನ ಮಗಳ ಬರ್ತಡೇಗೆ ಬಂದಿದ್ದು ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು. ಇನ್ನು ನನ್ನ ಮಗಳು ಕೂಡ ಎಲ್ಲರನ್ನೂ ತುಂಬ ಹಚ್ಕೊಂಡು ಬಿಟ್ಟಿದ್ಲು. ನಂತರ ಎಲ್ಲರೂ ಕೂಡ ನನ್ನ ಮಗಳ ಬರ್ತಡೇಗೆ ಯಾರ್ಯಾರೆಲ್ಲ ಬಂದಿದ್ದೀರಾ ಅವರೆಲ್ರಿಗೂ ಕೂಡ ನಾನು ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ.
ಇನ್ನು ಈ ಒಂದು ಬರ್ತಡೇಗೆ ನನ್ನ ಮಗಳ ಡ್ರೆಸ್ಸು ನಾನೇ ಸೆಲೆಕ್ಟ್ ಮಾಡಿದ್ದು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣ್ತಾ ಇದ್ಲು. ಅವಳಿಗಿಂತ ಆ ಡ್ರೆಸ್ಸೇ ತುಂಬ ಹೆವಿ ವೇಟ್ ಇತ್ತು. ಇದನ್ನು ನಾವು ಹಿರಿಯೂರಲ್ಲೇ ತೊಗೊಂಬಂದಿದ್ದು. ಇನ್ನು ನಮ್ಮ ಮಾವ ಅವರು ಹಾಗೆ ನಮ್ಮ ಮನೆಯವರು ಕೂಡ ಸೆಲ್ಫಿನ ನನ್ನ ಮಗಳ ಜೊತೆ ಶೇರ್ ಮಾಡಿಕೊಂಡ್ರು. ಈ ಒಂದು ಫೋಟೋ ಹಿಂದ್ಗಡೆ ಬ್ಯಾಕ್ ನಮ್ಮ ಮನೆ ವಾಲು ಟೇಲ್ಸ್ ಆಗಿರೋದ್ರಿಂದ ಕೇಕ್ ಕಟ್ ಮಾಡೋ ಟೈಮಲ್ಲಿ ಆ ಹಾಕಿರುವಂತಹ ವಾಲ್ಗೆ ಹಾಕಿರುವಂತಹ ಬ್ಯಾಕ್ಗ್ರೌಂಡ್ ಬ್ಯಾನರ್ ಏನಿದೆ ಅದು ಬಿಚ್ಕೊಂಡ್ಬಿಡ್ತು. ಹಾಗಾಗಿ ಕೆಲವೊಂದು ಫೋಟೋಸ್ ಚೆನ್ನಾಗಿ ಬರಲಿಲ್ಲ, ಬಟ್ ಈ ಫೋಟೋಸ್ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು birthday celebration ಎಲ್ಲ ಮುಗೀತು. ಇನ್ನು ಅವಳ ಬರ್ತಡೇಗೆ ನಾವು ಅನ್ನ, ಸಾಂಬಾರು, ಪಾಯಸ, ಗೋಧಿ ಪಾಯಸ ಅಂತ ಹೇಳ್ತಾರಲ್ಲ, ಗೋಧಿ ಪಾಯಸ, ಪಲ್ಯ ಹಾಗೆ ಕೋಸಂಬರಿ ಈ ರೀತಿಯಾದಂತಹ ಅಡುಗೆನ ಮಾಡಿಸಿದ್ವಿ. ಹೋಳಿಗೆ ಮಾಡಿಸ್ಬೇಕಂತ ಇತ್ತು, ಬಟ್ ಟೈಮ್ ಆಗಲಿಲ್ಲ, ಲೇಟ್ ಆಗಿಬಿಡ್ತು. ಹಾಗಾಗಿ ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಅಡುಗೆ ಮಾಡಿದ್ವಿ. ಇನ್ನು ನನ್ನ ಮಗಳ ಬರ್ತಡೇಗೆ ಬಂದಿರುವಂತಹ ಎಲ್ರಿಗೂ ಕೂಡ ನಾನು ತುಂಬ ಥ್ಯಾಂಕ್ಸ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈಗ ನಾನು ತೋರಿಸ್ತಾ ಇರೋದು ಥರ್ಡ್ ಇಯರ್ ಬರ್ಡೇ, ಮೂರನೇ ವರ್ಷದ ಬರ್ತಡೇಗೆ ಅಡುಗೆನ ಮಾಡ್ತಾಯಿದ್ದಾರೆ ನಮ್ಮ ಅಮ್ಮ, ಅತ್ತೆ ಹಾಗೆ ನಮ್ಮ ಮನೆಯವರು, ನಾನು ಎಲ್ಲರೂ ಸೇರಿಕೊಂಡು ಅಡುಗೆನ ಶುರು ಮಾಡ್ಕೊಂಡ್ವಿ. ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದ್ವಿ ಅಡುಗೆನ. ಅಡುಗೆ ಬಂದುಬಿಟ್ಟು ವೆಜ್ ಬಿರಿಯಾನಿ ಅಂದರೆ ಪಲಾವ್ ಥರ ಮಾಡಿಬಿಟ್ಟು ಅದಕ್ಕೆ ರೈತವನ್ನು ಮಾಡಿದ್ವಿ. ನಂತರ ಸ್ವೀಟಲ್ಲಿ ಕೇಸರಿ ಭಾತನ್ನು ಮಾಡಿದ್ವಿ. ನಾನೇ ಕೇಸರಿ ಭಾತನ್ನ ಮಾಡಿದ್ದೆ. ಹಾಗೆ ನನ್ನ ಮಗಳಿಗೂ ಕೂಡ ರೆಡಿ ಮಾಡೋಣ ಅಂತ ಹೇಳಿಬಿಟ್ಟು ಅಡುಗೆ ಕೆಲಸವನ್ನು ಇವ್ರಿಗೆ ಬಿಟ್ಟು ನಾನು ನನ್ನ ಮಗಳಿಗೆ ಸ್ನಾನ ಮಾಡಿಸೋದು, ಅವಳನ್ನ ಟೇಕ್ ಕೇರ್ ಮಾಡೋದ್ರಲ್ಲೇ ಬ್ಯುಸಿ ಆಗಿಬಿಟ್ಟೆ. ಇನ್ನು ಮೊದಲನೇ ವರ್ಷದ ಬರ್ತಡೇಗೂ ಕೂಡ ವೆಜ್ ಬಿರಿಯಾನಿ ಹಾಗೆ ಜಾಮೂನ ಮಾಡಿಸಿದ್ವಿ, ರೈತಾನು ಮಾಡಿಸಿದ್ವಿ. ತುಂಬ ಚೆನ್ನಾಗಿತ್ತು ಟೇಸ್ಟು. ಅಮ್ಮ ಮಾಡಿದರು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ವೆಜ್ ಬಿರಿಯಾನಿ. ಎಲ್ಲರೂ ಕೂಡ ಹೇಳ್ತಿದ್ರು ತುಂಬ ಚೆನ್ನಾಗಿತ್ತು ಅಂತ ಹೇಳಿ, ಅದೀಗಲೂ ಕೂಡ ನೆನೆಸ್ಕೊತಾರೆ. ಇನ್ನು ಮೂರನೇ ವರ್ಷದ ಬರ್ತಡೇ ಕೇಕು ನಾವು ಬೇರೆ ಥರ ಹೇಳಿದ್ವಿ, ಆದರೆ ಡಬಲ್ ಸ್ಟೆಪ್ ಬರುತ್ತಲ್ವ ಆ ರೀತಿ ಹೇಳಿದ್ವಿ. ಬಟ್ ಅವರು ಈ ರೀತಿಯಾಗಿ ಮಾಡಿಕೊಟ್ರು, ನಮಗೆ ಯಾಕೋ ಸಮಾಧಾನ ಅನ್ನಿಸ್ಲಿಲ್ಲ. ಇನ್ನು ಮೂರನೇ ವರ್ಷದ ಬರ್ತಡೇಗೆ ನಾನು ಈ ರೀತಿಯಾದ ಸ್ಯಾರಿ ಉಟ್ಕೊಂಡಿದ್ದೆ.
ನನ್ನ ಮಗಳಿಗೂ ಕೂಡ ಬೇರೆ ಥರ ಡ್ರೆಸ್, ಫ್ರಾಕ್ ಅಂದರೆ ತುಂಬ ಅಂದರೆ ತುಂಬ ಇದೆ ಅವಳಿಗೆ ಫ್ರಾಕು. ಬಟ್ ಅವಳು ಫ್ರಾಕ್ ಹಾಕಿದ್ರೆ ತುಂಬ ಅಳ್ತಾಳೆ, ಅದರಲ್ಲಿ ಕಂಫರ್ಟಬಲೇ ಇರಲ್ಲ ಅವಳು. ಬೇಗ ಎಷ್ಟೊತ್ತಿಗೆ ಫ್ರಾಕ್ನ ಬಿಚ್ಚಬೇಕು ಅಂತ ಹೇಳಿಬಿಟ್ಟು ತುಂಬ ಕಿರಿಕಿರಿ ಮಾಡ್ತಾಳೆ ಅವಳು. ಹಾಗಾಗಿ ನಾವು ಈ ರೀತಿಯಾದಂತಹ ಡ್ರೆಸ್ನ ತೊಗೊಂಬಂದ್ವಿ. ಈ ಡ್ರೆಸ್ಸಲ್ಲಿ ಅವಳು ತುಂಬ ಕ್ಯೂಟಾಗಿ ಕಾಣ್ತಾಯಿದ್ಲು. ಒಂಥರ ನಾರ್ಮಲ್ ಟೈಮಲ್ಲೆಲ್ಲ ಚೆನ್ನಾಗಿರ್ತಾಳೆ, ಬಟ್ ಬರ್ಡೇ ಟೈಮಲ್ಲಿ ನೋಡ್ರಿ ಎಷ್ಟು ಹಠವಾದಿ ಮಾಡ್ತಾಯಿದ್ದಾಳೆ. ಇನ್ನೇನು ಕೇಕ್ ಕಟ್ ಮಾಡೋ ಟೈಮಲ್ಲೇ ಕರೆಕ್ಟಾಗಿ ಕರೆಂಟ್ ಬೇರೆ ಹೋಗ್ಬಿಡ್ತು. ತುಂಬ ಜನಗಳು ಬೇರೆ ಬಂದಿದ್ದರು. ಅವರು ಪಾಪ ತುಂಬ ಹೊತ್ತು ವೇಟ್ ಮಾಡಿದ್ರು. ನಾನು ಕರೆಂಟ್ ಹೋಗಿದೆ, ಕತ್ಲಲ್ಲಿ ಕಟ್ ಮಾಡಿಸೋದಕ್ಕೆ ನಂಗೆ ಇಷ್ಟ ಇರಲಿಲ್ಲ ಕೇಕ್ನ, ಬರ್ತಡೇನ ಕತ್ಲಲ್ಲಿ ಮಾಡೋದು. ಕರೆಂಟ್ ಬರೋವರೆಗೂ ಕಾಯೋಣ ಅಂತ ಹೇಳ್ಬಿಟ್ಟು ಹೇಗೋ ಕರೆಂಟ್ ಬಂತು.
ಅವರು ಬರ್ಲಿ ಅಂತ ಬಂದ್ರಲ್ಲ ಅಲ್ಲಿ.
ಇಲ್ಲ, ಒಳಗಾದ್ರೂ
ಬಂದ್ರಾ?
ಇನ್ನೇನು ಕೇಕ್ ಕಟ್ ಮಾಡೋದಕ್ಕೆ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡೆ.
ಬಂದ್ರಣ್ಣ? ಬಂದ್ರೇನಪ್ಪ? ನಿಖಿಲ ಬಂದ್ರಾ?
ಹಾ, ಬಂದ್ರು, ಇನ್ನೇನ್ ಬಂದ್ರು.
ಬಿಡು ಮತ್ತೆ.
ಬಾರ, ಕಳ್ಸ ಹುಡುಗರ್ನ ಒಳಕ್ಕೆ.
ಅನ್ನಪೂರ್ಣಕೈ ಅವರೆಲ್ಲ ಬಂದು ಭಾಳ ಹೊತ್ತಾಯ್ತು ಪಾಪ.
ಬರ, ಏ ಬಾರ,
ನಾವು ಹಿಂಸೆ ಮಾಡಿ
ಪಾಪ, ನಾನು ಹೇಳ್ ಬಂದ ತಕ್ಷಣ ಆಂಟಿಯವ್ರು ಬಂದ್ರು, ಅಜ್ಜಿನೂ ಬಂದ್ರು.
ಬಾರಲ್ಲ ಒಳಗೆ, ಬಾ ಒಳಗೆ, ಬಾ, ಬಾ ಒಳಗೆ. ಏ, ನಾವ್ ಹಿಡ್ಕೊಂಡೋಗಲ್ಲ, ಬಾರ ನಿನ್ನೆ ಕೊಡಕ.
ಇರ್ಲಿ ಬಿಡ್ರಿ, ಅಡ್ವಾನ್ಸಾಗ ಬರೋದು ಒಳ್ಳೇದು.
ಹಾ,
ಅವರಿಗೆ ಮುದ್ದೆ ಬೇಡ ಅಲ್ಲಿ ಮನೆಯಲ್ಲ.
ಊಟ ಮಾಡ್ಕೊಂಡು ಹೋಗ್ಲಿ.
ಅಂಕಲ್ ಅವರು ಬರ್ಬೋದಿತ್ತು.
ಅಮ್ಮ ಅಮ್ಮ ಕರ್ಕೊಳ್ಳಿ.
ಏನ್ರಿ ಇದು?
ಪಾಪನ್ ಕರಿಯಪ್ಪ.
ಏ ಬಡಿ ಬಾಯ್ಲೆ.
ಏ ಬರಮ್ಮ.
ಇನ್ನು ಈ ವಿಡಿಯೋ ಮಾಡೋದಕ್ಕೆ ನನಗೆ ಸಕಲ ತುಂಬ
ಬರ್ರಿ ಅಕ್ಕ.
ಹಾ, ತೆಗಿತೀನಪ್ಪ.
ಹೆಲ್ಪ್ ಮಾಡಿದ್ಲು. Thank you so much Sakala.
ಬರ್ತಾ ಐತೆ ಅಂಬಿಕಾಂಟಿ ಬರೋದಕ್ಕೆ ಲೈಟು.
ಬರ್ರಿ ಒಳಗಣ್ಣ. ಬರ್ಲಿಲ್ಲ ಅಕ್ಕ ಅವರು, ಜ್ಯೋತಿ ಅಕ್ಕ ಅವರು.
ಇನ್ಯಾರು ಫ್ರೆಂಡ್ ಅಲ್ವಂತೆ, ಕಾವ್ಯನೇ ಫ್ರೆಂಡ್ ಅಂತ ಅವನು.
ಕಾವ್ಯ ಫ್ರೆಂಡ್ ಏನು?
ಬಾರಮ್ಮ.
ಬಾ
ಏ ಇಲ್ಲ ಇಲ್ಲ
ಇಲ್ಲಿ
ನಡಿ, ಕೇಕ್ ಕಟ್ ಮಾಡಿ ನಡಿ,
ಬಾ ಸೋನು.
ಮನೆ ಕೆಲಸ ಹಾಗೆ ಮನೇಲಿ ಏನಾದರೂ ಫಂಕ್ಷನ್ ಇರೋ
ಕೇಕ್ ಕಟ್ ಮಾಡು.
ಹರ್ಷ ಬರ್ಲಿಲ್ಲ.
ಟೈಮಲ್ಲಿ ನನ್ನ ಫೋನ್ ಎಲ್ಲಿರುತ್ತೆ ಅನ್ನೋದೇ ನನಗೆ ಗೊತ್ತಿರೋಲ್ಲ.
ಇಲ್ಲಿ ಹ್ಞೂ ಬರ್ತಿದ್ದಾನೆ, ಬಂದಿದ್ದಾನೆ, ಇಲ್ಲೇ ಹೊರಗಿದ್ದಾರೆ ಇದ್ದಾನೆ.
ಇನ್ನು ವೀಡಿಯೋ ಮಾಡೋದಕ್ಕೆ ಟೈಮೇ
ಬಾರ ಕಂದ.
ಯಾವಾಗಲೂ ಮಾಡ್ಬಿಡ್ಬೋದಾಯ್ತು
ಆಗೋದಿಲ್ಲ.
ನೀ ಕಟ್ ಮಾಡ್ತಾನ.
ಈಗ.
ಬರ್ರಿ ಅಣ್ಣ ಒಳಗ. ಅಕ್ಕ ಅವ್ರು ಬರ್ಲಿಲ್ವಾ?
ಇನ್ನೇನು ಕೇಕ್ ಕಟ್ಟಿಂಗ್ ಶುರುವಾಗುತ್ತೆ ಈಗ.
ಅಡ್ಡ ಆಯ್ತಲ್ಲ.
ಕರ್ಕೊ ಬರೋದಲ್ವಾ ಅಣ್ಣ?
ಎಲ್ಲೂ ಹೋಗಿಲ್ಲ, ಮನೆಗೈತೆ ಅಂತ ಹೇಳು.
ರೋಹಿತ್ ಬರ್ಲಿಲ್ವಾ?
ಬರ್ತಾ ಐತೆ.
ಹೌದಾ?
ತಗೊಳಮ್ಮ.
ಸ್ಟಾರ್ಟ್ ಮಾಡೋಣ.
ಹಾ, ಸ್ಟಾರ್ಟ್ ಮಾಡು.
ಬಂದಿ ಕಾವ್ಯ, ಬಾ, ಅದು ಗ್ಲಾಸ್ ಮಾಡ್ತೀಯಾ? ಕೊಡ್ಲಾ? ಮಾಡ ಆಗುತ್ತಾ?
ಏ ಮಾಡ್ತಾನೆ ಹೇಳ್ರಿ, ನನ್ ಕಿವಿ ಶಕ್ತಿ.
ಇಸ್ಕ ಇಸ್ಕ. ಓಯ್,
ಅಮ್ಮ, ಎರಡು ಕೋಡ್ ಬಂದಿದಾವೆ, ನಾಲ್ಕು ಅವು.
ನೀಟಾಗಿ ಅಂದ್ರೆ ಮುಂದಕ್ಕೆ ಬೀಳ್ಲಿ,
ಚೆನ್ನಾಗಿದ್ಯಾ?
ಹ್ಞೂ,
ಇಲ್ಲಿಗೆ ಹಾಕ್ಬೇಡ, ಮುಂದಕ್ಕೆ ಹೋಗ್ಲಿ.
ನಾಲ್ಕು ಕೋಡು.
ಆ
ಹಂಗೆ ಬಿಟ್ರೆ
ಎಂತೇನಮ್ಮ?
ಅವಳಿಗೆ ಕ್ಯಾಂಡಲ್ ತರೋದನ್ನೇ ಮರ್ತುಬಿಟ್ಟಿದ್ರು.
ಮಗಳು ಇನ್ಯಾರು ಕಾಣ್ಲಿಲ್ಲ ನಿನ್ ಕಣ್ಣಿಗೆ?
ಅಚ್ಚ ಬಂತು ಅಂತೆ.
ಹಾಗಾಗಿ ಇದರಿಂದ ಅವರು ಇದನ್ನು ಮಾಡಿಸ್ತಾ ಇದ್ದಿದ್ದು. ತುಂಬ ಗಡಿಬಿಡಿ ಆಯಿತು.
ಏ, ಯಾರನ್ನ ಬರೋರು ಇರ್ತಾರಪ್ಪ ಅಕಸ್ಮಾತ್.
ಆ್ಯಕ್ಚುಲಿ ಅವಳಿಗೆ ಹುಷಾರು ಬೇರೆ ಇರಲಿಲ್ಲ.
ಹಾ.
ಬಾ.
ಅಯ್ಯೋ, ಬಿತ್ತೇನ ಕೈಗೆ.
ಹಾಗಾಗಿ ಅವಳು ಬರ್ಡೇ ಮಾಡೋದು,
ಖಾಲಿ ಖಾಲಿ.
ಬಾ, ಇದು ಅಕ್ಷನ್ ಅಂತೆ ಬಾ.
celebration ಮಾಡೋದು ಬೇಡವೋ, ಬರ್ತ್ಡೇ ಮಾಡ್ತಾಯಿದ್ವಿ ಕೇಕ್ ಕಟ್ಟಿಂಗು,
ಬಾ ಇಲ್ಲಿ, ಇಲ್ಲಿ ನೋಡು.
ಎಲ್ಲ ಕಾಲಿಗೆ ಬಿತ್ತೇನೋ ರೋಜಾ.
ಬಟ್ celebration ಮಾಡೋದು ಬೇಡವೋ ಅಂತ ಅನ್ನಿಸ್ಬಿಟ್ಟು ಕೊನೆಗೂ ಬರ್ಡೇನ
ಹೋಯ್ತು ಬಿಡು, ಹೋಯ್ತು.
ಹಲೋ.
ಫೈನಲ್ ಡಿಸೈಡ್ ಮಾಡಿ ಮಾಡಿದ್ವಿ.
Happy birthday to you.
hello. Hello.
Happy birthday to you, Lekhana.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ. ಆ ದೇವರು ನಿನಗೆ ಒಳ್ಳೆಯ ಆರೋಗ್ಯ, ಆಯುಷ್ಯ ಹಾಗೆ ವಿದ್ಯೆ ಬುದ್ಧಿನ ಕೊಟ್ಟು ಸದಾಕಾಲ ನಿನ್ನ ಕಾಪಾಡಲಿ ಅಂತ
ಹಾ. ಏ, ಆಗಿಂದೆಲ್ಲ ಕರೀತಾನೆ ಹೋಗಂತ ನೀನು.
ಕಟ್ಟಿಗೆ
ಆ ದೇವರಲ್ಲಿ ಕೇಳ್ಕೊತೀನಿ.
ಹಾ, ಆಯ್ತು ಬಾರಪ್ಪ, ಈಗ ಏನಾಗಿಲ್ಲ.
ಕ್ಯಾಂಡಲ್ ಬಿತ್ತು ಅವಳಿಗೆ.
ಬಾ, ಅಲ್ಲೇನು ಊಟ ಮಾಡ್ಬೇಡ, ಬಾ.
ಕಷ್ಟದಲ್ಲಿರೋರಿಗೆ ಸಹಾಯ ಮಾಡ್ತಾ,
ಬಾ, ಕಟ್ ಮಾಡು.
ಪಾಪ ಕೈ ಇಟ್ಕೊ.
ಬೇರೆಯವ್ರಿಗೆ ಕೆಟ್ಟದನ್ನು ಬಯಸದೆ ಒಳ್ಳೆ ಮಾರ್ಗದಲ್ಲಿ ನಡೆಯಮ್ಮ
ಉಲ್ಟಾ ಹೊಡಿತಾರ, ಉಲ್ಟಾ ಹೊಡಿತ್ ಬಿಡ್ರಿ.
ಇನ್ನು ಬರುತ್ತೆ ಅಪ್ಪಾಜಿ ಈ ಕಡೆ.
ಜೀವನದಲ್ಲಿ ಅಂತ ನಾನು ನಿನಗೆ ಹೇಳ್ತೀನಿ.
ಬಾ ಬಾ ಬಿಡಿ.
ನನ್ನ ಕೊನೆ ಉಸಿರಿರೋವರೆಗೂ ನಾನು ನಿನ್ನ ಜೊತೆಯಾಗಿರ್ತೀನಿ ಮಗಳೇ.
ಅವನಿಗೆ ಬರ್ಲೇ ಇಲ್ಲ. ಬಾ.
ಬಾ ಅಪ್ಪಿ, ಈ ಕಡೆ ಕಳಿಸ್ತೀನಿ ಅವ್ನು.
ಹಾ.
ಮತ್ತೊಮ್ಮೆ
ಕೇಕ್ ಕಟ್ ಮಾಡೋಣ.
ನನ್ನ ಹತ್ರ ಬಾ, ನನ್ನ ಹತ್ರ ಬಾ.
ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಮಗಳೇ.
ಇದ್ರ ಜೊತೆ ಬ್ರೆಡ್.
ಬಾಯಿ ಬಾಯಿ ಇಟ್ಟ ಇದ್ದೀರಿ. ಹಾ,
ನನ್ನ ಮಗಳು ಹುಟ್ಟಿದ್ದು
ಬರ್ಲಿಲ್ಲ.
ಏ, ನಾನೇ ಕಟ್ ಮಾಡ್ತೀನಿ ಅಷ್ಟೇನೆ. ನೋಡಿಲ್ಲ
ಸಾರಿ
ಹಾ, ಲೇಖನ ಸಾಕು.
ನೋಡು.
ಆಗಸ್ಟ್ 14, 2021ರಲ್ಲಿ ಹುಟ್ಟಿದ್ದು.
ಬಾರ ಇಲ್ಲಿ ಹರ್ಷ, ಬಾರ ಇಲ್ಲಿ ಹರ್ಷ, ಬಾರ ಇಲ್ಲಿ.
ಪಾಪ.
ಇದು ಅವಳ 3ನೇ ವರ್ಷದ
ನೀವು ಕೇಕ್ ಕಟ್ ಮಾಡಕ್ಕೆ ಎಷ್ಟು ಆಸೆ
ಕೇಕ್ ಕಟ್ ಮಾಡು.
ಬರ್ತ್ಡೇ ಆಯಿತು.
ಪಡ್ತಿದ್ದಲ್ಲೋ.
ಹಾ.
ಹಾ.
ಹಾ, ಕಟ್ ಮಾಡು.
ಹಾ, ಹ್ಯಾಪಿ ಬರ್ತ್ಡೇ ಹೇಳಪ್ಪ.
Happy
Day to you.
ಪೂರ್ತಿ ಕಟ್ ಆಗ್ಬೇಕಲ್ಲ.
Happy birthday to you. Happy birthday
ಏ, ಹೋಗಪ್ಪ ಇಲ್ಲಿ ಎದುರು ಬಿಟ್ಟಾಳೆ.
ಕಂದ.
ಬಾರ ನೀನು ಹರ್ಷ, ಬಾರ ಇಲ್ಲಿ.
ಅಪ್ಪ.
ಪಾಪಕ್ ತಿನ್ಸಮ್ಮ.
ನೋಡ್ಬಾರಪ್ಪ, ಅಣ್ಣ ತಿನ್ಸ.
ಇಲ್ಲ ರೋಜಾ,
ಇಲ್ಲಿ ಅಣ್ಣಗೆ.
ಪಪ್ಪಕ್ ತಿನ್ಸು.
ಅಣ್ಣ ತಿನ್ಸಮ್ಮ.
ಅವನಿಗೆ ಬೇಡ ರೋಜಾ, ಅವನಿಗೆ
ಕೊಡಿಲ್ಲ. ಅಣ್ಣ ತಿನ್ಸು.
ಸ್ವಲ್ಪ ಬ್ರೆಡ್ ಇಡು ಒಳಗಿಂದ.
ಬ್ರೆಡ್ ಅಂತ ತಾಳಪ್ಪ, ನಿನ್ ಕೈಗೆಲ್ಲ ಆಗ್ತೈತೆ ಇಲ್ಲ.
ಇನ್ನು ಈ ಗುಂಡನು ಕೂಡ ಹರ್ಷ ಅಂತ ಹೇಳ್ಬಿಟ್ಟು ನಮ್ಮ ತಂಗಿ ಮಗ.
ನೋಡು ಅಣ್ಣ.
ಈಗ ಒಂದು ಟ್ರೇ ತಗೊಂಡು ದೊಡ್ಡದ, ಅದಕ್ಕೆಲ್ಲ ಕಟ್ ಮಾಡ್ಕೊಂಡು, ಏನಮ್ಮ, ಒಂದು
ಅವನು ಹಾಗೆ ನನ್ನ ಮಗಳು ತುಂಬ ಅಂದರೆ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ.
ಚಾಕ್
ದೊಡ್ಡ ಟ್ರೇ ಅಂತ ತಗೊಂಡು ಎಲ್ಲ ಕಟ್ ಮಾಡ್ಕೊಂಡು ಹೋಗ್ಬಿಡ್ಕೊಂಡು ಎಲ್ಲರಿಗೂ ಕೊಡು.
ಯಾವಾಗಲೂ ಹರ್ಷಣ್ಣ ಹರ್ಷಣ್ಣ ಅಂತ ಹೇಳ್ತಾನೆ ಇರ್ತಾಳೆ. ಅವನಿಗೂ ಕೂಡ ಹುಷಾರಿರಲಿಲ್ಲ.
ಕೊಡು ಅಕ್ಷನ್ಗೆ.
ಅವನು ಕೂಡ ಬರ್ತ್ಡೇಗೆ ಬಂದಿದ್ದು ನಂಗೆ ತುಂಬ ಖುಷಿ ಆಯಿತು.
ಬರ್ರಿ ಮಮ್ಮ, ಅತ್ತೆ ಬರ್ರಿ ಅಪ್ಪಾಜಿ.
ಹೋಗ್ರಮ್ಮ, ಹೋಗ್ರಿ. ಅಲ್ಲಮ್ಮ, ಒಂದು ಟ್ರೇ ತಗೋ, ಒಂದು ಟ್ರೇ ತಗೊಂಡು ಎಲ್ಲ ಪೀಸ್ ಮಾಡಿ.
ಬ್ರೆಡ್ ಅಂತ ನಾನು ಪ್ಲೇಟ್ ರೆಡಿ ಮಾಡ್ತೀನಿ.
ಹಾಂ.
ರೆಡಿ ಮಾಡೋಣ ನಾನು.
ಇನ್ನು ಇವನೇ ನಮಗೆ ಮಗ, ಇನ್ನು ಮಗಳು ಇಬ್ಬರೂ ಕೂಡ ಬರ್ತ್ಡೇನ celebration ಮಾಡ್ಕೊತಾ ಇದ್ದಾರೆ. ನನ್ನ ಮಗಳ ಬರ್ತ್ಡೇಗೆ ಬಂದು ಹಾರೈಸಿರುವಂತಹ ತಮ್ಮೆಲ್ಲರಿಗೂ ಥ್ಯಾಂಕ್ಸ್ನ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.